ಸಾಮ್ರಾಟ್ ಅವ್ರ ಕಡೆಗೆ ನೋಡಿ ತನ್ನ ಫೋನಲ್ಲಿ ಒಂದು ವಿಡಿಯೋ ತೋರಿಸ್ತಾನೆ. ಆ ವಿಡಿಯೋ ನೋಡಿ ಸುಮತಿ ಅವರು ಸಂಸ್ಕೃತಿ ಕಡೆಗೆ ನೋಡಿದ್ರೆ ಸಂಸ್ಕೃತಿ ಭಯದಿಂದ, ನನ್ನ ತಪ್ಪೇನೂ ಇಲ್ಲ ಅತ್ತೆ, ನೀವಾದ್ರೂ ನನ್ನನ್ನ ನಂಬಿ. ಮಧು ಅಕ್ಕ ಅಂದ್ರೆ ತುಂಬಾ ಇಷ್ಟ ನನಗೆ, ನಾನ್ ಕೊಲ್ತೀನ ಅವರನ್ನ, ನಾನ್ ನಿಜ ಹೇಳ್ತಿದ್ದೀನಿ ಅಂತ ಸುಮತಿ ಅವ್ರ ಕಾಲ್ ಹಿಡಿದು ಹೇಳ್ತಾಳೆ ಸಂಸ್ಕೃತಿ, ಮಧು ಅಕ್ಕನ ನಾನೇನು ಮಾಡಿಲ್ಲ ಅಂತ. ಸುಮತಿ ಅವರು ದುಃಖದಿಂದ ನೋಡಿ ಅವಳನ್ನ ಮೇಲೆಪ್ಸಿ, ಆ ವಿಡಿಯೋ ನೋಡಿದ ತಕ್ಷಣ ಯಾರಾದ್ರೂ ನೀನೇ ಮಾಡಿದ್ದು ಅಂತ ಅನ್ಕೊಳ್ತಾರೆ ಸಂಸ್ಕೃತಿ ಅಂತಾರೆ. ಇನ್ನು ಭೈರೇಗೌಡ ಅವರು ಸಾಮ್ರಾಟ್ ಕಡೆಗೆ ನೋಡಿ, ಸಾಮ್ರಾಟ್, ಇದು ಚಿಕ್ಕ ವಿಷಯ ಅಲ್ಲ, ಸಿದ್ಧಾರ್ಥ್ ಆ ಹುಡುಗಿನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದಾನೆ, ಇದಕ್ಕೆ ಸೊಲ್ಯೂಷನ್ ಏನು ಸಾಮ್ರಾಟ್ ಅಂತ ತಲೆ ಹಿಡ್ಕೊಂಡು ಕುತ್ಕೊಂಡು ಕೇಳ್ತಾರೆ ಅವರು. ಸಾಮ್ರಾಟ್ ಅವ್ರ ಕಾಲುಗಳ ಹತ್ರ ಕುತ್ಕೊಂಡು, ತಾತ, ಈ ಕೆಲಸ ಯಾರು ಮಾಡಿದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ, ನೀವು ಟೆನ್ಷನ್ ಪಡಬೇಡಿ ಅಂತಾನೆ. ಸಂಸ್ಕೃತಿ ಭಯದಿಂದ ನಡುಗ್ತಾ ಇದ್ರೆ ಅವಳ ಹತ್ರಕ್ಕೆ ಹೋಗ್ತಾನೆ ಸಾಮ್ರಾಟ್. ಸಿದ್ಧಾರ್ಥ್ ಗಟ್ಟಿಯಾಗಿ ಹಿಡ್ಕೊಂಡಿದ್ರಿಂದ ಅವಳ ಕತ್ತು ಪೂರ್ತಿ ಕೆಂಪಾಗಿದ್ರೆ ಸಾಮ್ರಾಟ್ ದುಃಖದಿಂದ ನೋಡ್ತಾ ಅವಳ ಕತ್ತಿನ ಮೇಲೆ ಟಚ್ ಮಾಡ್ತಾನೆ. ಅವಳಿಗೆ ನೋವಾಗಿದ್ರಿಂದ ಅವಳು ಸಣ್ಣದಾಗಿ ಅರಚಿದಾಗ ಅವಳನ್ನ ಸಿದ್ಧಾರ್ಥ್ ರೂಮಿಗೆ ಕರ್ಕೊಂಡು ಹೋಗ್ತಾನೆ ಸಾಮ್ರಾಟ್. ಫಸ್ಟ್ ಏಡ್ ಬಾಕ್ಸ್ನಲ್ಲಿ ಆಯಿಂಟ್ಮೆಂಟ್ ತೆಗೆದು ಹಚ್ಚಿ, ಭಯ ಪಡಬೇಡ, ಕೇರ್ಫುಲ್ ಆಗಿ ರೆಸ್ಟ್ ತಗೋ ಅಂತ ಪ್ರೀತಿಯಿಂದ ಹೇಳಿ ಕೆಳಗಡೆಗೆ ಹೋಗ್ತಾನೆ ಸಾಮ್ರಾಟ್. ಸುಮತಿ ಅವರು ಆತಂಕದಿಂದ, ಸಾಮ್ರಾಟ್, ಸಿದ್ಧಾರ್ಥ್ ಕೋಪ ಮಾಡ್ಕೊಂಡು ಹೋದ ಅಂತ ಟೆನ್ಷನ್ನಿಂದ ಹೇಳ್ತಾರೆ. Don't worry ಅತ್ತೆ, ನಾನು ಹೋಗ್ತಿದ್ದೀನಿ, ನೀವು ರೆಸ್ಟ್ ತಗೊಳ್ಳಿ ಅಂತ ಕೂಲಾಗಿ ಹೇಳಿ ಕಾರ್ ಕೀಸ್ ತಗೊಳ್ತಾನೆ ಸಾಮ್ರಾಟ್. ಸಿದ್ಧಾರ್ಥ್ ಎಲ್ಲಿರ್ತಾನೆ ಅಂತ ಗೊತ್ತಿರೋದ್ರಿಂದ ನೇರವಾಗಿ ಕಾರು ಆ ಸ್ಥಳಕ್ಕೆ ಹೋಗಿ ನಿಲ್ಲುತ್ತೆ. ಅವನು ಒಳಗಡೆ ಹೋಗುವಷ್ಟರಲ್ಲಿ ಮನೆಯೆಲ್ಲ ಚೆಲ್ಲಾಪಿಲ್ಲಿಯಾಗಿದ್ರೆ ಅವನು ಸಣ್ಣ ನಿಟ್ಟುಸಿರು ಬಿಟ್ಟು ಬಾರ್ ರೂಮ್ ಕಡೆಗೆ ಹೋಗ್ತಾನೆ. ಸಿದ್ಧಾರ್ಥ್ ಹತ್ರ ಹೋಗಿ ಅವನ ಭುಜದ ಮೇಲೆ ಕೈ ಇಟ್ರೆ ರೌದ್ರವಾದ ನೋಟದಿಂದ ಸಾಮ್ರಾಟ್ ಶರ್ಟ್ ಕಾಲರ್ ಹಿಡಿದು ಯಾಕೆ ಬಂದೆ ಅಂತ ಸಾಮ್ರಾಟ್ ನನ್ನ ಬಲವಾಗಿ ಹಿಂದಕ್ಕೆ ತಳ್ಳಿ ಇನ್ನೊಂದು ಬಾಟಲ್ ತಗೊಳ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಕೈಯಲ್ಲಿನ ಬಾಟಲ್ ಕೆಳಗಡೆ ಬೀಳಿಸಿ ಫೋರ್ಸ್ ಆಗಿ ಅವನನ್ನ ಹಗ್ ಮಾಡ್ಕೊಂಡು ಕಣ್ಣೀರ್ ಹಾಕ್ತಾನೆ ಸಾಮ್ರಾಟ್. ಸಾರಿ ಕಣೋ, ಬೇಕು ಅಂತ ಹೊಡಿಲಿಲ್ಲ. ಆ ಕ್ಷಣ ನಿಜವಾಗ್ಲೂ ಸಂಸ್ಕೃತಿಯನ್ನ ನೀನು ಸಾಯಿಸ್ಬಿಡ್ತೀಯೇನೋ ಅನ್ನಿಸ್ತು. ಅದಕ್ಕೆ ಏನ್ ಮಾಡ್ಬೇಕು ಅಂತ ತಿಳಿದೆ ಹೊಡೆದ್ಬಿಟ್ಟೆ. ನನ್ನನ್ನ ಕ್ಷಮಿಸು ಸಿದ್ಧಾರ್ಥ್ ಅಂತ ದುಃಖದಿಂದ ಕಣ್ಣೀರು ಹಾಕ್ತಾನೆ ಸಾಮ್ರಾಟ್. ಆದ್ರೆ ಸಿದ್ಧಾರ್ಥ್ ಯಾವುದೇ ರಿಯಾಕ್ಷನ್ ಇಲ್ಲದೆ ಇದ್ದಾಗ ಇನ್ನೂ ಗಟ್ಟಿಯಾಗಿ ಹಗ್ ಮಾಡ್ಕೊಳ್ತಾನೆ.
ಸಿದ್ಧಾರ್ಥ್ ಅವನನ್ನ ಬಿಟ್ಟು "you idiot" ಅಂತ ಸಣ್ಣದಾಗಿ ಹೊಡೆದು ಡ್ರಿಂಕ್ಸ್ ಹೆಚ್ಚಾಗಿದ್ರಿಂದ ಮತ್ತಿನಲ್ಲಿ ಬಿದ್ದು ಹೋಗ್ತಾನೆ ಸಿದ್ಧಾರ್ಥ್. ಅವನನ್ನ ಕೇರ್ಫುಲ್ ಆಗಿ ಬೆಡ್ ಮೇಲೆ ಮಲಗಿಸಿ ಸುಮತಿ ಅವರಿಗೆ ನಾನು ಸಿದ್ಧಾರ್ಥ್ ಹತ್ರನೇ ಇದ್ದೀನಿ ಅಂತ ಇನ್ಫಾರ್ಮ್ ಮಾಡಿ ಅವನ ಪಕ್ಕದಲ್ಲೇ ಕುತ್ಕೊಳ್ತಾನೆ ಸಾಮ್ರಾಟ್. ಸಿದ್ಧಾರ್ಥ್ ಕಡೆಗೆ ನೋಡ್ತಾ, ನನಗೆ ಇದೆಲ್ಲ ಇಷ್ಟ ಆಗ್ತಿಲ್ಲ ಸಿದ್ಧಾರ್ಥ್, ನೀನೂ ನೋವು ಪಡ್ತಾ ಸಂಸ್ಕೃತಿಗೆ ಕೂಡ ನೋವು ಕೊಡ್ತಿದ್ಯಾ, ಅದಕ್ಕೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಇದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ಬೇಕು ಅಂತ ದೃಢವಾಗಿ ನಿರ್ಧರಿಸಿ ಬೆಡ್ಗೆ ಹೊರಗ್ತಾನೆ ಸಾಮ್ರಾಟ್. ರಾತ್ರಿ ಹೆಚ್ಚಿಗೆ ಕುಡ್ದಿದ್ರಿಂದ ಸಿದ್ಧಾರ್ಥ್ ಬೆಳಗ್ಗೆ ಭಾರವಾದ ಕಣ್ಣುಗಳಿಂದ ಎದ್ದೇಳ್ತಾನೆ. ಪಕ್ಕದಲ್ಲಿ ನೋಡಿದ್ರೆ ಸಾಮ್ರಾಟ್ ಸಿದ್ಧಾರ್ಥ್ ಕೈ ಹಿಡ್ಕೊಂಡು ಬೆಡ್ಗೆ ಹೊರಗೆ ನಿದ್ರೆ ಮಾಡ್ತಿರ್ತಾನೆ. ಅವನ ಕಡೆಗೆ ನೋಡಿ ಸಣ್ಣಗೆ ನಕ್ಕು ಈಡಿಯಟ್ ಅನ್ಕೊಂಡು ಕೈಯನ್ನ ಬಿಡಿಸ್ಕೊಳ್ತಾನೆ. ಸಿದ್ಧಾರ್ಥ್ ಕೈ ತೆಗಿತಾ ಇದ್ದಂತೆ ಸಾಮ್ರಾಟ್ ಎದ್ದು "Are you okay Siddharth?" ಅಂತ ನಗು ಮೊಗದೊಂದಿಗೆ ಕೇಳ್ತಾನೆ. ಈಡಿಯಟ್ ಅಂತ ಸಿದ್ಧಾರ್ಥ್ ಎದ್ದು ಹೊರಟು ಹೋದಾಗ ಸಾಮ್ರಾಟ್ ನಗ್ತಾ, ಹ್ಯಾಂಗ್ ಓವರ್ ಇದ್ಯಾ, ನೆನ್ನೆ ನೈಟ್ ತುಂಬಾ ಕುಡ್ದಿದ್ಯಲ್ಲ ನೀನು ಅಂತ ನಗ್ತಾನೆ. Let's go Siddharth, ಇನ್ನೊಂದು ಗಂಟೆಯಲ್ಲಿ ಮೀಟಿಂಗ್ ಇದೆ, ನಾವು ಹೊರಡ್ಬೇಕು ಅಂತಾನೆ. ಸಿದ್ಧಾರ್ಥ್ ಮತ್ತೆ ಸಾಮ್ರಾಟ್ ಇಬ್ರು ಮನೆಗೆ ಹೊರಡ್ತಾರೆ. ಟೈಮ್ ತುಂಬಾ ಕಡಿಮೆ ಇದ್ದಿದ್ರಿಂದ ಸಿದ್ಧಾರ್ಥ್ ನೇರವಾಗಿ ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬರ್ತಾನೆ. ಅವನು ಕಬೋರ್ಡ್ನಲ್ಲಿ ಡ್ರೆಸ್ ತೆಗೆದುಕೊಳ್ತಿದ್ದಾಗ ಅವನಿಗೆ ಯಾರ್ದೋ ನಡ್ಗೋ ಸದ್ದು ಕೇಳಿಸ್ತಾ ಇತ್ತು. ಅವನು ಶಬ್ದ ಎಲ್ಲಿಂದ ಬರ್ತಿದೆ ಅಂತ ನೋಡಿದ್ರೆ ಅವನ ಬೆಡ್ ಮೇಲೆ ರಗ್ಗನ್ನ ಸಂಪೂರ್ಣವಾಗಿ ಹೊತ್ಕೊಂಡು ಸಂಸ್ಕೃತಿ ಮಲಗಿರೋದು ಕಾಣಿಸತ್ತೆ. ಅವನು ಕೋಪದಿಂದ ನೋಡ್ತಾ ಒಂದೇ ಸಲ ರಗ್ಗನ್ನ ಎಳೆದು ಬಿಡ್ತಾನೆ. ಅವನು ಹಾಗೆ ಎಳ್ದಿದ್ರಿಂದ ಅವಳು ಇನ್ನಷ್ಟು ನಡುಗ್ತಾ ಇದ್ಲು. ಅವಳು ನಡುಗ್ತಾ ಇದ್ರೂ ಕೂಡ ಅವಳಿಗೆ ಕಣ್ಣು ತೆರೆಯೋಕೆ ಸಾಧ್ಯ ಆಗ್ಲಿಲ್ಲ. ಸಿದ್ಧಾರ್ಥ್ ಅವಳ ಹತ್ರಕ್ಕೆ ಹೋಗಿ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ನೋಡಿದ್ರೆ ತುಂಬಾ ಬಿಸಿಯಾಗಿ ಸುಡ್ತಿತ್ತು ಅವಳ ಕೆನ್ನೆ. ಅವನು ಆಶ್ಚರ್ಯದಿಂದ ನೋಡಿ, ಓಯ್ ಏಳು ಅಂತ ಕೆನ್ನೆ ಮೇಲೆ ತಟ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸಂಸ್ಕೃತಿ ನಿಧಾನವಾಗಿ ಕಣ್ಣು ತೆರೆದು ನೋಡ್ತಾಳೆ. ಅವಳ ಕಣ್ಣುಗಳು ಕೆಂಪಾಗಿರೋದು ಕಾಣಿಸ್ತಿತ್ತು. ಅವಳು ಸಿದ್ಧಾರ್ಥ್ ಮುಖವನ್ನ ನೋಡಿ ಒಂದೊಂದು ಅಕ್ಷರವನ್ನು ತಡೆ ತಡೆದು ಮಾತಾಡ್ತಾ, ನಾನು ಯಾವುದೇ ತಪ್ಪು ಮಾಡಿಲ್ಲ ಸಿದ್ಧಾರ್ಥ್ ಅವ್ರೆ ಅಂತ ಹೇಳಿ ಪ್ರಜ್ಞೆ ತಪ್ತಾಳೆ. ಅವನು ಗಾಬರಿಯಿಂದ ಅವಳ ಕೆನ್ನೆಗಳನ್ನ ತಡ್ತಾ ಇರ್ತಾನೆ. ಆದ್ರೂ ಅವಳು ಕಣ್ಣು ತೆರೀದೇ ಇದ್ದಾಗ ಸಾಮ್ರಾಟ್ಗೆ ಮೇಲ್ ಬರುವಂತೆ ಕಾಲ್ ಮಾಡ್ತಾನೆ. ಸಿದ್ಧಾರ್ಥ್, ಮೀಟಿಂಗ್ಗೆ ಟೈಮ್ ಆಗ್ತಿದೆ ಬಾ ಅಂತ ಹೇಳ್ತಾ ಬೆಡ್ ಮೇಲೆ ಮಲಗಿರೋ ಸಂಸ್ಕೃತಿಯನ್ನ ನೋಡಿ ಓಡ್ತಾ ಬರ್ತಾನೆ ಸಾಮ್ರಾಟ್. ಸಂಸ್ಕೃತಿ ಸಂಸ್ಕೃತಿ ಅಂತ ಕದಲಿಸ್ತಾ ಅವಳ ದೇಹ ಬಿಸಿಯಾಗಿರೋದ್ರಿಂದ ತಕ್ಷಣ ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕ್ ಹೇಳ್ತಾನೆ.
ಅಷ್ಟೊತ್ತಾದ್ರೂ ಅವಳು ಕಣ್ಣು ತೆರೀತೇ ಇದ್ದಾಗ ಸಾಮ್ರಾಟ್ ಬಟ್ಟೆನ ಒದ್ದೆ ಮಾಡಿ ಅವಳ ತಲೆ ಮೇಲೆ ಇಡ್ತಿರ್ತಾನೆ. ಆದ್ರೆ ಸಿದ್ಧಾರ್ಥ್ ಮಾತ್ರ ಯಾವುದೇ ಭಾವವಿಲ್ಲದೆ ಸಾಮ್ರಾಟ್ ಕಡೆಗೆ ನೋಡಿ, ಮೀಟಿಂಗಿಗೆ ಟೈಮ್ ಆಗ್ತದೆ, ಹೋಗೋಣ ಅಂತ ಕೂಲಾಗಿ ಹೇಳ್ತಾನೆ. ಸಿದ್ಧಾರ್ಥ್ ಕಡೆಗೆ ನೋಡ್ತಾ, ನೀನು ಬಂಡೆಯಾಗಿ ಬದಲಾಗ್ತಿದ್ಯಾ ಸಿದ್ಧಾರ್ಥ್, ನಾನು ಆಫೀಸಿಗೆ ಬರೋದಿಲ್ಲ, ನೀನು ಹೋಗು ಅಂತ ಅಸಹ್ಯತೆಯಿಂದ ಹೇಳ್ತಾನೆ ಸಾಮ್ರಾಟ್. ನೋ ಸಾಮ್ರಾಟ್, ಈ ಮೀಟಿಂಗ್ ಸಕ್ಸಸ್ ಆದರೆ ಇಬ್ರು ಸೈನ್ ಮಾಡಬೇಕು ಅಂತ ಕೈಗಳನ್ನು ಮಡಚ್ಕೊಂಡು ಹೇಳ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಹೇಳಿದ್ದು ನಿಜ ಆಗಿದ್ರಿಂದ ಸಾಮ್ರಾಟ್ ಕೂಡ ಅವಳನ್ನ ಎತ್ಕೊಳ್ತಾನೆ. ಆಗ ಸಿದ್ಧಾರ್ಥ್ ವಿಚಿತ್ರವಾಗಿ ನೋಡ್ತಾ, ಅವಳನ್ನ ಕೂಡ ಮೀಟಿಂಗಿಗೆ ಕರ್ಕೊಂಡು ಬರ್ತೀಯಾ ಅಂತ ವ್ಯಂಗ್ಯವಾಗಿ ಕೇಳ್ತಾನೆ. ಇಲ್ಲ, ಆಫೀಸಿಗೆ ಕರ್ಕೊಂಡು ಬರ್ತೀನಿ ಅಂತ ಸಾಮ್ರಾಟ್ ಕೂಡ ಗಂಭೀರವಾಗಿ ಉತ್ತರಿಸ್ತಾನೆ. Have you gone mad? ಸ್ವಲ್ಪ ಓವರ್ ಆಗ್ಲಿಲ್ವಾ ಈಡಿಯಟ್ ಅಂತ ಸಿಟ್ಟಿನಿಂದ ಹೇಳಿ ಸುಮತಿ ಅವ್ರಿಗೆ ಕಾಲ್ ಮಾಡ್ತಾನೆ ಸಿದ್ಧಾರ್ಥ್. ಏನಪ್ಪಾ ಅಂತ ಸುಮತಿ ಅವ್ರು ಬಂದಾಗ, ಮಾಮ್, ಈ ಹುಡುಗಿಗೆ ಜ್ವರ ಬಂದಿದೆ, ನಮಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಸಾಮ್ರಾಟ್ ಕೂಡ ಕಂಪಲ್ಸರಿಯಾಗಿ ಮೀಟಿಂಗ್ ಅಟೆಂಡ್ ಆಗಬೇಕು, ಹಾಗಾಗಿ ನೀವು ಇವಳನ್ನ ಸ್ವಲ್ಪ ನೋಡ್ಕೋಬಹುದಾ ಮಾಮ್ ಅಂತಾನೆ ಸಿದ್ಧಾರ್ಥ್. ಸುಮತಿ ಅವರು ಗಾಬರಿಯಾಗಿ, ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಅಂತ ಸಾಮ್ರಾಟ್ ಕಡೆಗೆ ನೋಡ್ತಾ ಹೇಳ್ತಾರೆ. ಸಾಮ್ರಾಟ್ ಕಡೆಗೆ ಸಿಟ್ಟಿನಿಂದ ನೋಡ್ತಾ ಹೋಗೋಣ ಅಂತ ಹೊರಗಡೆಗೆ ಹೋಗ್ತಾನೆ ಸಿದ್ಧಾರ್ಥ್. ಟೈಮ್ ಇಲ್ದೇ ಇರೋ ಕಾರಣ ಅರ್ಧ ಗಂಟೆಯಲ್ಲಿ ತಲುಪಬೇಕಿದ್ದ ಆಫೀಸ್ಗೆ 10 ನಿಮಿಷಗಳಲ್ಲಿ ತಲುಪ್ತಾರೆ. ಅಷ್ಟರಲ್ಲಾಗ್ಲೇ ಕ್ಲೈಂಟ್ಸ್ ಬಂದಿದ್ರಿಂದ ಸಿದ್ಧಾರ್ಥ್ ಆಟಿಟ್ಯೂಡ್ನೊಂದಿಗೆ ಮೀಟಿಂಗ್ ರೂಮ್ಗೆ ಎಂಟರ್ ಆಗ್ತಾನೆ. ಅವನ ಧ್ವನಿಗೆ ಮತ್ತೆ ಅವನು ವಿಷಯವನ್ನ ವಿವರಿಸೋ ವಿಧಾನಕ್ಕೆ ಕ್ಲೈಂಟ್ಸು ಮೆಸ್ಮರೈಸ್ ಆಗ್ತಿದ್ರು. ಮೀಟಿಂಗ್ ಮುಗಿದ ನಂತರ ಸಿದ್ಧಾರ್ಥ್ನ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರಿಂದ ತಕ್ಷಣವೇ ಡೀಲ್ ಓಕೆ ಮಾಡ್ತಾರೆ. ಸಿದ್ಧಾರ್ಥ್ ಮತ್ತೆ ಸಾಮ್ರಾಟ್ ಇಬ್ರು ಸೈನ್ ಮಾಡಿದ ನಂತರ ತಮ್ಮ ಚೇಂಬರ್ಗೆ ಬಂದು ರಿಲ್ಯಾಕ್ಸ್ ಆಗಿ ಕೂತ್ರೆ, ಸಿದ್ಧಾರ್ಥ್, I have to go ಅಂತ ಗಾಬರಿಯಾಗಿ ಹೇಳ್ತಾನೆ ಸಾಮ್ರಾಟ್. ಆಗ ಸಿದ್ಧಾರ್ಥ್ ಅವನಿಗೊಂದು ಫೈಲ್ ಕೊಟ್ಟು ಇದನ್ನ ಕರೆಕ್ಷನ್ ಮಾಡು ಅಂತಾನೆ. ಬೇಕು ಅಂತಲೇ ಮಾಡ್ತಿದ್ಯಾ ಅಲ್ವಾ ಸಿದ್ಧಾರ್ಥ್, ನಿನ್ ಪ್ರಾಬ್ಲಮ್ ಏನು ಸಿದ್ಧಾರ್ಥ್ ಅಂತ ಅಸಹನೆಯಿಂದ ಕೇಳ್ತಾನೆ ಸಾಮ್ರಾಟ್. ಮನೇಲಿ ಆ ಹುಡ್ಗಿ ನೋಡ್ಕೊಳ್ಳೋಕೆ ಮಾಮ್ ಇದ್ದಾರೆ, ನೀನ್ ಹೋಗೇನ್ ಮಾಡ್ತೀಯಾ, ಅದಕ್ಕೆ ವರ್ಕ್ ಮಾಡು ಸಾಮ್ರಾಟ್ ಅಂತ ಹೇಳಿ ತಾನು ಕೂಡ ಲ್ಯಾಪ್ಟಾಪ್ನಲ್ಲಿ ಕೆಲಸ ಶುರು ಮಾಡ್ತಾನೆ ಸಿದ್ಧಾರ್ಥ್. ಇನ್ನಿವನು ಎಷ್ಟೇ ಹೇಳಿದ್ರು ಕೇಳೋದಿಲ್ಲ ಅನ್ಕೊಂಡು ಅರ್ಥ ಮಾಡ್ಕೊಂಡು ಸಾಮ್ರಾಟ್ ಫಾಸ್ಟಾಗಿ ಹೊರಗಡೆಗೆ ಬಂದು ಮಾನಸ ಬಳಿಗೆ ಹೋಗ್ತಾನೆ. ಸಾಮ್ರಾಟ್ ಗಾಬರಿಯಾಗಿ ಬರೋದನ್ನ ನೋಡಿ, ಏನಾಯ್ತು ಸರ್ ಅಂತ ಕೇಳ್ತಾಳೆ ಮಾನಸ. ಮಾನಸ, ನಿನ್ ಮನೆಗೆ ಹೋಗು, ಸಂಸ್ಕೃತಿಗೆ ತುಂಬಾ ಜ್ವರ ಬಂದಿದೆ, ಅತ್ತೆ ಸಂಸ್ಕೃತಿ ಜೊತೆಗಿದ್ದಾರೆ, ಆದ್ರೆ ನೀನು ಕೂಡ ಹೋಗು ಅಂತಾನೆ ಸಾಮ್ರಾಟ್. ಆಗ ಮಾನಸ ಓಕೆ ಅಂತ ಹೇಳಿ ಸಿದ್ಧಾರ್ಥ್ ಮನೆಗೆ ಹೊರಡ್ತಾಳೆ.
ಡಾಕ್ಟರ್ ಬಂದು ಸಂಸ್ಕೃತಿನ ಚೆಕ್ ಮಾಡಿ ಜ್ವರ ತುಂಬ ಇದೆ ಅಂತ ಇಂಜೆಕ್ಷನ್ ಮಾಡಿ, ಇವಳು ತುಂಬ ವೀಕ್ ಆಗಿದ್ದಾಳೆ ಅಂತ ಡ್ರಿಪ್ಸ್ ಹಾಕ್ತಿದ್ದೀನಿ ಅಂತ ಎದ್ದ ನಂತರ ಜ್ಯೂಸ್ ಕೊಟ್ಟು ಲೈಟ್ ಫುಡ್ ಕೊಡಿ ಅಂತ ಹೇಳಿ ನಾನು ಮತ್ತೆ ಈವ್ನಿಂಗ್ ಬರ್ತೀನಿ ಅಂತ ಹೇಳಿ ಹೊರಟು ಹೋಗ್ತಾರೆ. ಮಾನಸ ಸಾಮ್ರಾಟ್ಗೆ ಅದೇ ವಿಷಯನ ಹೇಳಿ don't worry ಅಂತ ಮೆಸೇಜ್ ಕಳಿಸಿ ಸುಮತಿ ಅವ್ರ ಜೊತೆಗೆ ಆಂಟಿ ನಾನು ನೋಡ್ಕೊಳ್ತೀನಿ, ನೀವು ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾಳೆ. ಸುಮತಿ ಅವರು ಸಂಸ್ಕೃತಿ ಕಡೆಗೆ ದುಃಖದಿಂದ ನೋಡಿ ತಮ್ಮ ರೂಮಿಗೆ ಹೋಗ್ತಾರೆ. ಇಂಜೆಕ್ಷನ್ ಮಾಡಿದ್ರಿಂದ ಸಂಸ್ಕೃತಿ ಮಂಪರಿನಲ್ಲಿ ಮಲಗಿದ್ಲು. ಇತ್ತ ಸಿದ್ಧಾರ್ಥ್ ಸಾಮ್ರಾಟ್ಗೆ ಯಾವುದಾದ್ರೂ ಒಂದು ಕೆಲಸ ಕೊಡ್ತಲೇ ಇದ್ದ. ಅವನು ಬೇಕಂತಲೇ ಮಾಡ್ತಿದ್ದಾನೆ ಅಂತ ತಿಳಿದ್ರೂ ಕೂಡ ಮಾನಸ ಇದ್ದಾಳೆ ಅನ್ನೋ ಧೈರ್ಯದಿಂದ ಸಾಮ್ರಾಟ್ ಫಾಸ್ಟ್ ಆಗಿ ಕೆಲಸ ಮುಗಿಸಿ ಚೇಂಬರಿಗೆ ಹೋಗ್ತಾನೆ. ಆಗ ಸಿದ್ಧಾರ್ಥ್ ಮತ್ತೆ ಇನ್ನೊಂದು ಫೈಲ್ ಕೊಡ್ತಿದ್ದ ಕೂಡಲೇ, stop it Siddharth, all work is done, ನಾನು ಮನೆಗೆ ಹೋಗ್ತಿದ್ದೀನಿ, ಬೇಕಿದ್ರೆ ನೀನು ವರ್ಕ್ನೆಲ್ಲ ಡಿಲೀಟ್ ಮಾಡಿಕೊಂಡು ಮತ್ತೆ ಮಾಡ್ಕೋ ಅಂತ ಸಿಟ್ಟಿನಿಂದ ಹೇಳಿ ಮನೆಗೆ ಹೊರಡ್ತಾನೆ ಸಾಮ್ರಾಟ್. ಅವನು ಬರೋಷ್ಟರಲ್ಲಿ ಸಂಸ್ಕೃತಿಗೆ ಟೆಂಪ್ರೇಚರ್ ಕಡಿಮೆ ಆಗಿದ್ರೂ ಕೂಡ ನಿತ್ರಾಣದಿಂದಾಗಿ ಕಣ್ಣು ತೆರಿಲಿಲ್ಲ ಅವಳು. ಸಾಮ್ರಾಟ್ ಅವಳನ್ನ ಹಿಡ್ಕೊಂಡು ಕೂತ್ಕೊಂಡಿದ್ರೆ ಮಾನಸ ಸಂಸ್ಕೃತಿ ಮುಖವನ್ನ ಒರೆಸಿ ಸ್ವಲ್ಪ ಪ್ರಜ್ಞೆಗೆ ತರ್ತಾಳೆ. ಹಾಗೆ ಮಂಪರಿನಲ್ಲಿ ಜ್ಯೂಸ್ ಕುಡಿದು ಮತ್ತೆ ಕಣ್ಮುಚ್ತಾಳೆ ಸಂಸ್ಕೃತಿ. ಅವಳು ಅಷ್ಟು ಹೊತ್ತು ಹಾಗೆ ಇದ್ದಿದ್ರಿಂದ ಭಯ ಆಗಿ ಸಾಮ್ರಾಟ್ ಮತ್ತೆ ಡಾಕ್ಟರ್ಗೆ ಕಾಲ್ ಮಾಡ್ತಾನೆ. ಡ್ರಿಪ್ಸ್ ಮುಗೀತಾ ಅಂತ ಡಾಕ್ಟರ್ ಕೇಳ್ತಾರೆ. ಹಾ ಡಾಕ್ಟರ್, ಆದರೆ ಪ್ರಜ್ಞೆ ಬರಬೇಕಲ್ಲ, ಬಂದಿಲ್ಲ ಅಂತ ಸ್ವಲ್ಪ ಗಾಬರಿಯಿಂದ ಕೇಳ್ತಾನೆ ಸಾಮ್ರಾಟ್. ಅವ್ರು ತುಂಬ ವೀಕ್ ಆಗಿದ್ದಾರೆ ಮಿಸ್ಟರ್, ಅದಕ್ಕೆ ಪ್ರಜ್ಞೆ ಬಂದಿಲ್ಲ, ಸ್ವಲ್ಪ ಜ್ಯೂಸ್ ಕುಡಿಸಿ, ನಾನು ಈವ್ನಿಂಗ್ ಬಂದು ಚೆಕ್ ಮಾಡ್ತೀನಿ ಅಂತಾರೆ. ಓಕೆ ಡಾಕ್ಟರ್, thank you ಅಂತ ಕಾಲ್ ಕಟ್ ಮಾಡಿ ಒಳಗಡೆ ಬರ್ತಾನೆ ಸಾಮ್ರಾಟ್. ಮಾನಸ, ನೀನು ಮನೆಗೆ ಹೋಗ್ತೀಯಾ ಅಂತ ಕೇಳ್ತಾನೆ. ನೋ ಸಾಮ್ರಾಟ್, ಮಾಮ್ಗೆ ಕಾಲ್ ಮಾಡಿದ್ದೆ, ನಾನು ಇಲ್ಲಿದ್ದೀನಿ ಅಂತ, ಹಾಗಾಗಿ ಬಾ ಊಟ ಮಾಡ್ಕೊಂಡು ಬರೋಣ ಅಂತ ಕೆಳಗಡೆಗೆ ಹೋಗ್ತಾರೆ ಇಬ್ರು. ಈವ್ನಿಂಗ್ ಡಾಕ್ಟರ್ ಬಂದು ಚೆಕ್ ಮಾಡಿ ಸ್ವಲ್ಪ ಹೊತ್ತಿನಲ್ಲೇ ಪ್ರಜ್ಞೆಗೆ ಬರ್ತಾರೆ ಮಿಸ್ಟರ್, ಅವರ ವೀಕ್ನೆಸ್ ಕಡಿಮೆ ಮಾಡೋ ಫುಡ್ ಕೊಡಿ ಅಂತ ಹೇಳಿ ಮತ್ತೆ ಹೊರಟು ಹೋಗ್ತಾರೆ ಡಾಕ್ಟರ್. ಸಿದ್ಧಾರ್ಥ್ ಬರ್ತಿದ್ದಂತೆ ಡಾಕ್ಟರ್ ಹೊರಗಡೆಗೆ ಹೋಗ್ತಿದ್ರು. ಆಟಿಟ್ಯೂಡ್ನಿಂದ ನಡೀತಾ ತನ್ನ ರೂಮಿಗೆ ಬರ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ನನ್ನ ನೋಡಿ ಎದ್ ನಿಂತು ಗುಡ್ ಈವ್ನಿಂಗ್ ಸರ್ ಅಂತ ವಿಶ್ ಮಾಡ್ತಾಳೆ Manasa. No formalities Manasa, you are my family member ಅಂತ ಸಣ್ಣಗೆ ನಗ್ತಾನೆ ಸಿದ್ಧಾರ್ಥ್. ಅವಳು ನಿಧಾನವಾಗಿ ಓಕೆ ಸಿದ್ಧಾರ್ಥ್ ಅಣ್ಣ ಅಂತ ಕರೀತಾಳೆ. ಅವನು ಏನಂತಾನೋ ಅನ್ನೋ ಭಯದಿಂದ. ಆದರೆ ಅವನು ನಗುಮುಖದಿಂದ ಅವಳ ತಲೆ ಸವರಿ ವಾಶ್ರೂಮ್ಗೆ ಹೊರಟು ಹೋಗ್ತಾನೆ. ಈವ್ನಿಂಗ್ ಆದ್ರಿಂದ ಸರಿ ಸಾಮ್ರಾಟ್, ನಾನು ಮನೆಗೆ ಹೋಗ್ತೀನಿ, ಟೇಕ್ ಕೇರ್ ಆಫ್ ಹರ್ ಅಂತ ಹೇಳಿ ಅವನಿಗೆ ಹಗ್ ಮಾಡಿ ಮನೆಗೆ ಹೋಗ್ತಾಳೆ ಮಾನಸ.
ಸಂಸ್ಕೃತಿ ಇಷ್ಟರಲ್ಲೇ ಏಳೋದಿಲ್ಲ ಅಂತ ಸಾಮ್ರಾಟ್ ಫ್ರೆಶ್ ಆಗೋಕೆ ತನ್ನ ರೂಮಿಗೆ ಹೋಗ್ತಾನೆ. ಸಿದ್ಧಾರ್ಥ್ ಸ್ನಾನ ಮಾಡಿ ಬಂದು ತಲೆ ಒರೆಸ್ಕೊಳ್ತಾ ಕಬೋರ್ಡ್ನಲ್ಲಿ ಬಟ್ಟೆ ತೆಗೆದುಕೊಳ್ತಿದ್ದಾಗ ಸಂಸ್ಕೃತಿ ನಿಧಾನವಾಗಿ ಏಳ್ತಿದ್ಲು. ಅವಳಿಗೆ ವಿಪರೀತವಾಗಿ ಸುಸ್ತಿದ್ದು ಏಳೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಡ್ರಿಪ್ಸ್ನಿಂದಾಗಿ, ಮಧ್ಯಾಹ್ನ ಕುಡಿದ ಜ್ಯೂಸ್ನಿಂದಾಗಿ ಅವಳಿಗೆ ವಾಶ್ರೂಮಿಗೆ ಹೋಗಬೇಕು ಅನ್ಸ್ತಿದ್ರೆ ಕಷ್ಟಪಟ್ಟು ಎದ್ದು ಕುತ್ಕೊಳ್ತಾಳೆ. ಸಿದ್ಧಾರ್ಥ್ ಕಬೋರ್ಡ್ ಮುಚ್ಚಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಿದ್ದಾಗ ಸಂಸ್ಕೃತಿನ ನೋಡ್ತಾನೆ. ಬಾಡಿದ ಕಣ್ಣುಗಳು, ಅವಳ ಕೆದರಿದ ಕೂದಲು, ಬಿಳಿಯಾಗಿದ್ದ ಅವಳ ಕುತ್ತಿಗೆ ಮೇಲೆ ಕೆಂಪಾಗಿದ್ದ ಅವನ ಬೆರಳುಗಳ ಗುರುತುಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ಮುಖದಲ್ಲಿ ಇಲ್ದೇ ಇರೋ ಕಳೆ. ಸಿದ್ಧಾರ್ಥ್ ಒಂದು ಕ್ಷಣ ಅವಳ ಕಡೆಗೆ ನೋಡ್ತಾ ನಿಂತುಬಿಟ್ಟ. ಅವನು ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಶರ್ಟ್ ಹಾಕೊಳ್ತಿದ್ದಾಗ ಅವನಿಗೆ ಸಂಸ್ಕೃತಿಯ ಅಳು ಕೇಳಿಸಿತ್ತು. ಅವನು ಫಾಸ್ಟಾಗಿ ರೂಮ್ಗೆ ಬಂದು ನೋಡಿದ್ರೆ ಅವಳು ಕೆಳಗಡೆಗೆ ಬಿದ್ದಿರೋದು ಕಾಣಿಸ್ತು. ಅವನವಳ ಹತ್ರ ಬರ್ತಿದ್ದಂತೆ ಸಿದ್ಧಾರ್ಥ್ನನ್ನ ನೋಡಿ, ನಾನು ಯಾವುದೇ ತಪ್ಪು ಮಾಡಿಲ್ಲ ಸಿದ್ಧಾರ್ಥ ಅವರೇ, ನನ್ನ ಹತ್ರ ಬರಬೇಡಿ ಅಂತ ನಡುಕ್ತಾ ಹೇಳಿದ್ಲು ಸಂಸ್ಕೃತಿ. ಅವಳ ಈ ಪರಿಸ್ಥಿತಿನ ನೋಡಿ ಇದು ತನ್ನಿಂದಲೇ ಆಗಿದೆ ಅಂತ ಅನ್ನಿಸ್ತಿದ್ದಾಗ ಆ ಕ್ಷಣದಲ್ಲಿ ಏನ್ ಮಾಡಬೇಕು ಅಂತ ತಿಳಿದೆ ಗಟ್ಟಿಯಾಗಿ ಸಂಸ್ಕೃತಿನ ಅಪ್ಕೊಳ್ತಾನೆ ಸಿದ್ಧಾರ್ಥ್. ಅವಳು ಇನ್ನೂ ನಡುಕ್ತಿದ್ದಾಗ ಅವಳ ಬೆನ್ನಿನ ಮೇಲೆ ಸವರ್ತಾ ಶ್ ಕೂಲ್ ಕೂಲ್ ಅಂತ ಸ್ವಲ್ಪ ಹೊತ್ತು ಹಾಗೆಯೇ ಇದ್ದ. ಸ್ವಲ್ಪ ಹೊತ್ತಿನ ನಂತರ ನಾರ್ಮಲ್ ಸ್ಥಿತಿಗೆ ಬಂದ ಅವಳು ಅತ್ಯಂತ ನಿಧಾನವಾಗಿ ಅರ್ಜೆಂಟಾಗಿ ವಾಶ್ರೂಮಿಗೆ ಹೋಗಬೇಕು ಸಿದ್ಧಾರ್ಥ ಅವರೇ ನಾನು ಅಂತ ಹೇಳ್ತಾಳೆ. ಅವನು ಸಂಸ್ಕೃತಿನ ಎತ್ಕೊಂಡು ವಾಶ್ರೂಮ್ ಒಳಗಡೆ ಬಿಟ್ಟು ಡೋರ್ ಹತ್ರವೇ ನಿಂತ್ಕೊಳ್ತಾನೆ. ನೀರಿನ ಶಬ್ದ ನಿಂತ ನಂತರ ಒಳಗಡೆಗೆ ಹೋಗಿ ಅವಳನ್ನ ಎತ್ಕೊಂಡು ಬಂದು ಹಾಸಿಗೆ ಮೇಲೆ ಕೂತ್ಕೊಳ್ಳೋಕೆ ಹೇಳ್ತಾನೆ. ಸಾಮ್ರಾಟ್ಗೆ ಸಂಸ್ಕೃತಿ ಎದ್ದಿದ್ದಾಳೆ ಅಂತ ಮೆಸೇಜ್ ಮಾಡಿ ತಾನು ಡಿನ್ನರ್ ಮಾಡೋಕೆ ಹೋಗ್ತಾನೆ ಸಿದ್ಧಾರ್ಥ್. ಸಾಮ್ರಾಟ್ ಫಾಸ್ಟಾಗಿ ಬಂದು ಈಗ ಹೇಗಿದೆ ಅಂತ ಸಂಸ್ಕೃತಿ ಕೆನ್ನೆ ಮೇಲೆ ಕೈ ಇಟ್ಟು ಪ್ರೀತಿಯಿಂದ ಕೇಳ್ತಾನೆ. ಸಣ್ಣಗೆ ನಗ್ತಾ I'm okay ಅಣ್ಣ ಅಂತ ಹೇಳ್ತಾಳೆ ಸಂಸ್ಕೃತಿ. ಅವಳ ನಗುವಿನಲ್ಲೂ ದುಃಖ ಕಾಣಿಸ್ತಿದ್ದಾಗ ಅವಳ ತಲೆಯನ್ನ ನೇವರಿಸ್ತಾನೆ ಸಾಮ್ರಾಟ್. ಅವನು ಎಮೋಷನಲ್ ಆಗ್ತಿದ್ದಾನೆ ಅಂತ ಅರ್ಥ ಮಾಡ್ಕೊಂಡು ಅಣ್ಣ ಹಸಿವಾಗಿದೆ ಅಂತ ಹೇಳ್ತಾಳೆ ಸಂಸ್ಕೃತಿ. ವೆಯ್ಟ್, ಫುಡ್ ತರೋಕ್ ಹೇಳಿದ್ದೀನಿ ಅಂತ ಹೇಳ್ತಿದ್ದಾಗ ಅಷ್ಟರಲ್ಲೇ ಮೇಡ್ ಡೋರ್ ನಾಕ್ ಮಾಡ್ತಾಳೆ. ಫುಡ್ ತಗೊಂಡು ಹತ್ರ ಇದ್ದು ಅವಳಿಗೆ ಊಟ ಮಾಡಿಸಿ ಟ್ಯಾಬ್ಲೆಟ್ಸ್ ಕೊಟ್ಟು ರೆಸ್ಟ್ ತಗೋ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ ಸಾಮ್ರಾಟ್. ಆದರೆ ಅವನ ಮುಖದಲ್ಲಿ ಕೆಲಸದಿಂದ ಆಯಾಸ ಎದ್ದು ಕಾಣಿಸ್ತಿದ್ರೆ it's okay ಅಣ್ಣ, ನೀನು ಹೋಗಿ ಮಲ್ಕೋ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳ್ತಾಳೆ ಸಂಸ್ಕೃತಿ. ಸಾಮ್ರಾಟ್ ಕೂಡ ಸರಿ, ಏನಾದರೂ ಬೇಕಾದರೆ ಕಾಲ್ ಮಾಡು ಅಂತ ಜಾಗರೂಕತೆ ಮಾತುಗಳನ್ನ ಹೇಳಿ ಹೊರಗೆ ಹೊರಟು ಹೋಗ್ತಾನೆ.
ತಾನು ಸಿದ್ಧಾರ್ಥ್ನ ಬೆಡ್ ಮೇಲೆ ಮಲಗಿದ್ರೆ ಅವನಿಗೆ ಕೋಪ ಬರುತ್ತೆ ಅನ್ಕೊಂಡು ನಿಧಾನವಾಗಿ ಆ ಬೆಡ್ಶೀಟ್ ಎಲ್ಲ ನಜ್ಗುಜ್ಜಾಗಿದ್ರಿಂದ ಆ ನಿತ್ರಾಣದಲ್ಲೇ ಇನ್ನೊಂದು ಬೆಡ್ಶೀಟ್ ಬದಲಾಯಿಸಿ ಹೊರಗಡೆಗೆ ಹೋಗೋಕೆ ಡೋರ್ ತೆರಿತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಒಳಗಡೆಗೆ ಬರ್ತಾ ಇದ್ದವನು ಸಂಸ್ಕೃತಿ ಕಡೆಗೆ ಏನು ಅನ್ನುವಂತೆ ನೋಡ್ತಾನೆ. ನಾನು ಕೆಳಗಿನ ರೂಮಲ್ಲಿ ಮಲಗ್ತೀನಿ ಸಿದ್ಧಾರ್ಥ್ ಅವ್ರೆ ಅಂತ ಹೇಳ್ತಾಳೆ ಸಂಸ್ಕೃತಿ. ಅವನ ನೋಟದಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಇರೋದ್ರಿಂದ, AC ಇಲ್ದಿದ್ರೆ ನಿಮಗೆ ನಿದ್ರೆ ಬರೋದಿಲ್ವಲ್ಲ ಸಿದ್ಧಾರ್ಥ್ ಅವ್ರೆ, ಅದಕ್ಕೆ ಅಂತ ನಿಧಾನವಾಗಿ ಹೇಳ್ತಾಳೆ ಸಂಸ್ಕೃತಿ. ಆದರೆ ಸಿದ್ಧಾರ್ಥ್ ಏನೂ ಮಾತಾಡದೆ ಅವಳನ್ನ ಎತ್ಕೊಂಡು ಬೆಡ್ ಮೇಲೆ ಕೇರ್ಫುಲ್ ಆಗಿ ಮಲಗಿಸ್ತಾನೆ. ಸಿದ್ಧಾರ್ಥ್ ಅವರೇ ಅಂತ ಸಂಸ್ಕೃತಿ ಏನೋ ಹೇಳ್ತಿದ್ದಾಗ ಸೌಂಡ್ ಮಾಡದೆ ಸುಮ್ಮನೆ ಮಲ್ಕೋ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ಸಿದ್ಧಾರ್ಥ್. ಅವನ ಮಾತಿಗೆ ಹೆದ್ರಿ ಕಣ್ಣನ್ನ ಗಟ್ಟಿಯಾಗಿ ಮುಚ್ಚಿ ಮಲಗ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಹಾಸಿಗೆಗೆ ಒರಗಿ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡೋಕೆ ಶುರು ಮಾಡ್ತಾನೆ. ಟ್ಯಾಬ್ಲೆಟ್ಸ್ ಪ್ರಭಾವದಿಂದಾಗಿ ಸಂಸ್ಕೃತಿ ಬೇಗನೆ ನಿದ್ರೆಗೆ ಜಾರ್ತಾಳೆ. ಸಿದ್ಧಾರ್ಥ್ ಮಧ್ಯರಾತ್ರಿವರೆಗೆ ಕೆಲಸ ಮಾಡಿ ಲ್ಯಾಪ್ಟಾಪ್ ಮುಚ್ಚಿ ಸಂಸ್ಕೃತಿ ಪಕ್ಕದಲ್ಲೇ ಮಲಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸಂಸ್ಕೃತಿಗೆ ನಡ್ಕ ಬರೋಕೆ ಶುರುವಾಯಿತು. ಅವಳ ಕನವರಿಕೆ ಸಿದ್ಧಾರ್ಥ್ನ ನಿದ್ರೆಗೆ ಭಂಗ ತರ್ತಿದ್ದಾಗ ಸಿಟ್ಟಿನಿಂದ ಎದ್ದು ಅವಳ ಕಡೆಗೆ ನೋಡ್ತಾನೆ. ಅವಳು ನಿದ್ರೆಯಲ್ಲೇ ನಡುಗ್ತಿದ್ದಾಗ ಅವಳನ್ನ ಎತ್ಸೋಕೆ ಪ್ರಯತ್ನ ಮಾಡ್ತಾನೆ ಸಿದ್ಧಾರ್ಥ್. ಅಷ್ಟ್ರಾತ್ರಿಲಿ ಅವಳಿಗೆ ಪ್ರಜ್ಞೆ ಇಲ್ಲದೆ ಇರೋ ಕಾರಣ ಅವಳನ್ನ ತನ್ನ ಹತ್ರಕ್ಕೆ ಎಳ್ಕೊಂಡು ಅಪ್ಕೊಂಡು ಮಲಗ್ತಾನೆ ಸಿದ್ಧಾರ್ಥ್. ಅವನ ದೇಹ ನೀಡ್ತಿದ್ದ ಬೆಚ್ಚಗಿನ ಸ್ಪರ್ಶದಿಂದ ಅವಳು ಶಾಂತವಾಗಿ ನಿದ್ರೆ ಮಾಡ್ತಾಳೆ. ಅವನಿಗೆ ಇಕ್ಕಟ್ಟು ಅನ್ನಿಸ್ತಿದ್ರೂ ಕೂಡ ಬೇರೆ ದಾರಿ ಇಲ್ಲದೆ ಬಲವಂತವಾಗಿ ಕಣ್ಣು ಮುಚ್ಕೊಳ್ತಾನೆ. ಆದ್ರೆ ಸಂಸ್ಕೃತಿ ಮಾತ್ರ ಸಿದ್ಧಾರ್ಥ್ನ ಅಪ್ಪುಗೆಯಲ್ಲಿ ಸುರಕ್ಷಿತವಾಗಿ ಮಲಗಿದ್ಲು. ಇತ್ತ ಆಕಾಶ್ಗೆ ಅನನ್ಯ ಇಂಡಿಯಾಕ್ಕೆ ಹೋದ ವಿಷಯ ತಿಳಿದು ಅವಳು ಯಾಕೆ ಹೋದ್ಲು ಅಂತ ಅರ್ಥ ಆಗದೆ ತಲೆ ಹಿಡ್ಕೊಳ್ತಾನೆ. ಯಾಕೆ ಅಂದ್ರೆ ಆಕಾಶ್ಗೆ ತಿಳಿದಿರೋ ಹಾಗೆ ಇಂಡಿಯಾದಲ್ಲಿ ಅವ್ರಿಗೆ ಯಾವುದೇ ರಿಲೇಟಿವ್ಸ್ ಇರಲಿಲ್ಲ. ಅವಳು ಎಲ್ಲಿಗೆ ಹೋದ್ಲು ಅಂತ ಅರ್ಥ ಆಗದೆ ಯೋಚನೆ ಮಾಡ್ತಾ ಟೆನ್ಷನ್ನಲ್ಲಿ ಆಫೀಸ್ನಲ್ಲಿ ಕೂಡ ಇರೋಕ್ಕಾಗದೆ ಮನೆಗೆ ಹೊರಟು ಹೋಗ್ತಾನೆ. ತಾನು ನೀಡ್ತಿದ್ದ ಕಷ್ಟಗಳಿಂದ ಅಳ್ತಾ ಇದ್ದ ಅನನ್ಯ ಈಗ ಮನೆಯಲ್ಲಿ ಕಾಣದೇ ಇರೋದ್ರಿಂದ ಕೋಪದಿಂದ ಸಾಮಾನುಗಳನ್ನೆಲ್ಲ ಎಸೆಯೋಕೆ ಶುರು ಮಾಡ್ತಾನೆ. ತಾನು ಎಷ್ಟೇ ಹೀನಾಯವಾಗಿ ನೋಡಿದ್ರೂ ಅನಂತವರನ್ನ ಅಡ್ಡ ಇಟ್ಕೊಂಡು ಅವಳನ್ನ ಬಾಧಿಸ್ತಾ ಇದ್ರೆ ಜೀವನ ಪೂರ್ತಿ ಅವಳು ತನ್ನ ಕಾಲ್ ಬಳಿಯೇ ಇರ್ತಾಳೆ ಅನ್ಕೊಂಡಿದ್ದ. ಆದ್ರೆ ಅವನು ಊಹೆ ಮಾಡದೇ ಇರೋ ರೀತಿಯಲ್ಲಿ ಅನನ್ಯ ಬುದ್ಧಿವಂತಿಕೆಯಿಂದ ತಪ್ಪಿಸ್ಕೊಂಡಿದ್ಲು. ಆ ವಿಷಯನ ಅವನಿಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕಾಗ್ತಿರ್ಲಿಲ್ಲ. ಆ ಕೋಪದಲ್ಲಿ ಸಂಪೂರ್ಣವಾಗಿ ಕುಡಿದು ಹೋಗಿ ನಿನ್ನನ್ನ ಬಿಡೋದಿಲ್ಲ ಅಂತ ಮಂಪರಿನಲ್ಲೇ ಹಾಸಿಗೆ ಮೇಲೆ ಬಿದ್ದು ಹೋಗ್ತಾನೆ ಆಕಾಶ್.
ಈ ಕಡೆ ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಇದ್ದ ಸಿದ್ಧಾರ್ಥ್ ಆ ದಿನ ಬೇಗನೆ ಎದ್ದ. ಅವನ್ ಕಣ್ತೆರೆದು ನೋಡಿದ್ರೆ ಸಂಸ್ಕೃತಿಯ ಮುಖ ಪ್ರಶಾಂತವಾಗಿ ಕಾಣಿಸ್ತಿತ್ತು. ಒಂದು ಕ್ಷಣ ಅವಳ ಮುಖನ ಹಾಗೆ ನೋಡ್ತಾ ಉಳಿದ್ಬಿಟ್ಟ. ಮತ್ತೆ ತಕ್ಷಣವೇ ಪ್ರಜ್ಞೆಗೆ ಬಂದು ಅವಳನ್ನ ಬಿಟ್ಟು ಜಿಮ್ ಮಾಡೋಕೆ ಹೊರಟು ಹೋದ ಸಿದ್ಧಾರ್ಥ್. ಸಂಸ್ಕೃತಿಗೆ ಸ್ವಲ್ಪ ಸುಸ್ತು ಕಡಿಮೆ ಆಗಿದ್ರಿಂದ ಎಚ್ಚರ ಆದ್ಲು. ಸ್ವಲ್ಪ ಶಕ್ತಿ ಬಂದಿದ್ರಿಂದ ನಿಧಾನವಾಗಿ ಫ್ರೆಶ್ ಆಗಿ ಕೆಳಗಡೆಗೆ ಬಂದ್ಲು ಸಂಸ್ಕೃತಿ. ಅಷ್ಟರಲ್ಲಾಗ್ಲೇ ಸುಮತಿ ಅವರು ಎದ್ದಿದ್ರಿಂದ ಸಂಸ್ಕೃತಿನ ನೋಡಿ ಹೆಲ್ತ್ ಹೇಗಿದೆ ಅಂತ ಪ್ರೀತಿಯಿಂದ ಕೇಳಿದ್ರು. ಈಗ ಸ್ವಲ್ಪ ಬೆಟರ್ ಅತ್ತೆ ಅಂತ ಸಣ್ಣಗೆ ಹೇಳಿದ್ಲು ಸಂಸ್ಕೃತಿ. ಮೇಡ್ಗೆ ಎರಡು ಕಾಫಿ ತರುವಂತೆ ಹೇಳಿ ಇಬ್ರು ಗಾರ್ಡನ್ನಲ್ಲಿ ಮಾತಾಡ್ತಾ ಕೂತಿದ್ರು. ಸ್ವಲ್ಪ ಹೊತ್ತಿನ ನಂತರ ಬ್ರೇಕ್ಫಾಸ್ಟ್ ಟೈಮ್ ಆಗಿದ್ರಿಂದ ಎಲ್ರು ಡೈನಿಂಗ್ ಹಾಲ್ನಲ್ಲಿ ಕೂತ್ಕೊಂಡ್ರು. ಆಗ್ಲೇ ಡೋರ್ ಹತ್ರ ಒಬ್ರು ನಿಂತ್ಕೊಂಡು ಸಿದ್ಧಾರ್ಥ್ ಅಂತ ಕರೀತಾ ಇದ್ದಂತೆ ಸುಮತಿ ಅವರು ಎದ್ದು ಹೋದ್ರು. ಅವರಿಗೆ ಪರಿಚಯವೇ ಇಲ್ಲದ ಮುಖ ಆಗಿದ್ರಿಂದ ಸಿಧು ಯಾರೋ ಬಂದಿದ್ದಾರೆ ಕಣೋ ಅಂತ ಹೇಳಿದ್ರು ಸುಮತಿ. ಆಗ ಸಿದ್ಧಾರ್ಥ್ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದಿರೋರನ್ನ ನೋಡಿ ಆಶ್ಚರ್ಯದಿಂದ, ಅನನ್ಯ ನೀನೇನು ಇಂಡಿಯಾದಲ್ಲಿ ಅಂತ ಅನನ್ಯ ಹತ್ರಕ್ಕೆ ಹೋಗ್ತಾನೆ ಸಿದ್ಧಾರ್ಥ್. ಕತೆ ಈಗ್ಲಾದ್ರೂ ಅರ್ಥ ಆಗ್ತಿದ್ಯಾ ಅಥವಾ ಇನ್ನೂ ಕನ್ಫ್ಯೂಷನ್ ಇದೆಯಾ ಹೇಳಿ. ಸಿದ್ಧಾರ್ಥ್ ಅತ್ತೆ ಮಗಳು ಸತ್ ಹೋಗಿದ್ದಾಳೆ, ಅದಕ್ಕೆ ಕಾರಣ ಸಂಸ್ಕೃತಿ ಅಂತ ಸಿದ್ಧಾರ್ಥ್ ತಿಳ್ಕೊಂಡಿದ್ದಾನೆ. ಅದಕ್ಕೋಸ್ಕರ ಸಿದ್ಧಾರ್ಥ್ ಸಂಸ್ಕೃತಿನ ಹೇಟ್ ಮಾಡಿ ದ್ವೇಷ ಮಾಡ್ತಿದ್ದಾನೆ. ಇನ್ನು ಅನನ್ಯ ಬೇರೆ ಕಂಟ್ರಿನಲ್ಲಿ ಇದ್ದಿದ್ದು, ಇವಾಗ ಆಕಾಶಿಂದ ತಪ್ಪಿಸ್ಕೊಂಡು ಅವಳು ಇಂಡಿಯಾಗೆ ಬಂದಿದ್ದಾಳೆ. ಅವಳು ಯಾಕೆ ಆಕಾಶ್ ಕೈಲಿ ಹೆಂಗ್ ಸಿಕ್ಕಾಕೊಂಡ್ಲು, ಈಗ ಅವಳು ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದಾಳೆ, ಮುಂದೆ ಏನಾಗುತ್ತೆ ಮುಂದೆ ಗೊತ್ತಾಗುತ್ತೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.